ಅರೇ ರೇಣುದಕ್ಕ, ನಮ್ದು ಪಾರಂದಕ್ಕ ಅಂದ ಚಿಂತಿಗ ಏನ್ ಗೊತ್ತೇನ್ರಿ? ತಳಗಿಂದ ಹುಗ್ಗಿ ಒಳಗ ಮತ್ತ ಗೋಡಂಬಿಗ ದ್ರಾಕ್ಷಿಗ ಬರಂಗಿಲ್ಲ ಅಂತ್ರಿ. ಅದಕ್ಕ ಮ್ಯಾಲಿಂದ ಹುಗ್ಗಿಗ ತಿನ್ಬೇಕಂತ ಅವ್ರು ಬಹಳ ಅವಸರ ಇಟ್ಟಾರ ನೋಡ್ರಿ ಮತ್ತ. ಹೌದನ್ರಿ ಪಾತಿ? ಯೋ ಯೋ, ಅದಕ್ಕ ನಮ್ಮನಿ ಅಡಿಗೆ ಮನಿ ಬಾಗಿಲಿಗೆ ನಿಂತಾಳಕಿ. ಹೋಗ ನೀನ ಹೋಗ, ನನ್ನ ಬೆಪ್ಪ ತಲೆಗೆ ತಿಳಿಯವಲ್ದ. ಈ ಜಿಬ್ಬ ಪಾರಿ ತರಕ ಯಾರಿಗೆ ಸಿಗಂಗಿಲ್ಲ ನೋಡ್ವಾ. ಹಾ ನೀನ ನೋಡ್ತೀಯಾಕಿ ಅದಕ್ಕ ಒಳಗ ಐತಿಕಿದ ಓಟು ಧ್ಯಾನ. ಯವ್ವ ಒಲೆ ಯವ್ವ ನಾನು. ನಡಿಯ ಮೀನಾಕ್ಷಿ, ಆರತಿ ಮಾಡೋಣ ಎಲ್ಲಾರು ಕೂಡಿ. ಅಲ್ಲೇ ಉದ್ದಿನ ಕಡ್ಡಿ ಅದ ನೋಡ ಮೀನಾಕ್ಷಿ, ಎರಡು ಹಚ್ಚಿ ತಾಯ್ತಾಗ. ಒಂದ್ ಕೆಲಸ ಮಾಡ್ತೇನೆ, ಫಸ್ಟ್ ರೊಟ್ಟಿ ಚಪಾತಿ ತಿನ್ನಂಗಿಲ್ಲ, ಮೊದ್ಲ ಹುಗ್ಗಿ ಉಂತಾನಿ. ಉಂಡ ಹಿಂದಾಗಡ್ಸೆ ರೊಟ್ಟಿ ಚಪಾತಿ ತಿಂತಾನ ನೋಡು, ಅಂದ್ರ ಬಂದದ್ ಬಿಡಿ ಇದು. ಇಲ್ಲಾರ ಇವತ್ತಾದಾಗಿನ ಹುಗ್ಗಿನ ಗತಿ ನನಗ. ಅರೇ ಪಾರಂದಕ್ಕ, ಹುಗ್ಗಿಗೆ ಖಾಲಿ ಆಗಂಗಿಲ್ಲ, ಬರ್ರಿ ಇಲ್ಲೇ. ಮತ್ತ ಆರ್ತಿಗ ಬೆಳಗಿ ನಮಸ್ಕಾರ ಮಾಡಿ ಹೋಗುನಂತ ಒಳಗ. ಈ ರೇಣು ಬೇಕಿ, ಈ ಪಾತಿ ಬೇಕಿ, ಬರೇ ಒಣ ಹಿರೇತನನ. 8:30ಗೆ ಗಣಪನ ಇಟ್ಟಿದ್ ಕೂಡ್ಲೇನ 12 ಮಟಾನು ಕುಂತು ಬರೇ ಗಣಪಗ ಬೇಡ್ಕೊಳ್ಳೋದನ್ನ ಮಾಡೇನಿ. ಹಾ, ನನಗೂ ಮಂದಿ ಹಂಗ ಯಾವಾಗ ಶ್ರೀಮಂತ ಮಾಡ್ತೀಪ, ಯಾವಾಗ ಆಶೀರ್ವಾದ ಮಾಡ್ತಿ ಅಂತ ಹೇಳಿ ಹೊಳ್ಳ ಬಳ್ಳ ಅದನ್ನ ಕೇಳೋದನ್ಬೇ. ರೇಣುಕ, ಗಣಪನ ಗೂಣ್ ನೋಡ, ಹಳೇವು ಎಷ್ಟು ಚಂದ ಸದಾ ಒಂದಿ. ಹೌದಾ ಮೀನಾಕ್ಷಿ, ಹಳೇವು ಗೂಣು ಎಷ್ಟು ಚಂದ ಮಾಡಿರ್ತಾರ ನೋಡು. ಹಾ, ನೋಡದನ್ನ ಒಳಗ ಹೆಂಗ ಗಗ್ರಿ ಗಗ್ರಿ ಹಂಗ ಮಾಡ್ಯಾರ ಕಟ್ಟಿಗ್ಯಾಗ ಕೊರದು. ಹಾ, ಕಟ್ಟಿಗೆ ಕಲರ್ ನೋಡ ಮೀನಾಕ್ಷಿ, ಕರೇದು ನುಣು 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 ಅಂತತಿ. ಕರೇದು ಮತ್ತಿ ಕಟ್ಟಿಗೆದು ಇಲ್ಲಡ ಕಬ್ಬಿಡಿದ್ದಂಗ ಒಂದ್ ಮಳಿ ಹೋಗುದಿಲ್ಲ ಒಳಗ, ಹೊಳ್ಳಿ ಹೊರಗ ಜಿಗಿತಾವ. ಹೌದ್ ನೋಡ್ರಿ ಪಾರಂದಕ್ಕ, ಎಷ್ಟ್ ಚಂದ ಐತ್ ನೋಡ್ರಿ ಕಟ್ಟಿಗೆದ. ಮತ್ತ ಕಂಬಾದ ನೋಡ್ರಿ, ಎಷ್ಟ್ ದಪ್ಪ ದಪ್ಪ ಕಂಬಾಗ ಅದಾವು, ಎಷ್ಟ್ ಕಟ್ಟಿಗೆಗ ಯೂಸ್ ಮಾಡಿ ಮನಿಗ ಮಾಡ್ಯಾರ ನೋಡ್ರಿ. ಮತ್ತ ಪಾತವ, ಇನ್ನ RCC ಮನಿಗೆ ಆಯಾಸ ಕಡಿಮೆ ಅಂತ ತಿಳ್ಕೊ ನೀನ. ಈ ಕಟ್ಟಿಗೆ ಮನಿಗೆ ಬಾರಿ ಅವ, 500 600 700 ವರ್ಷ ಆದ್ರೂನು ಹಿಂಗ ಇರ್ತಾವ ನೋಡ್ ತಂಗಿ. ಹೌದು, ಆಮೇಲೆ ಬ್ಯಾಸ್ಗ್ಯಾಗ ಜಳ ಆಗುದಿಲ್ಲ, ಮಳೆಗಾಲದಾಗ ಬೆಚ್ಚಗಕ್ಕಾವು. ಅಷ್ಟು ತಲಿ ಓಡಿಸಿ ಹಂಗ ಮನಿ ಕಟ್ಟಿರ್ತಾರ ನೋಡಿ ಇವನ್ನ ಕಟ್ಟಿಗೆ ಮನಿ. ಹೌದ್ವಾ, ಕರೇನ ಜನ್ಮಕ್ಕ ಬಾಳ ಸುಖವ. ರೇಣುಕ, ಈ ಸರಿ ಬ್ಯಾಸ್ಗ್ಯಾಗ ಏನ್ ಜಳನ ಯವ್ವ, 50 ಡಿಗ್ರಿಗೆ ಬಂದಿತ್ತು ಬಿಸಿಲು. ಲಕ್ಷ್ಮಕ್ಕನ ಮನ್ಯಾಗ ಕುಂತ್ರ ತಣೋಗ ಜುಣು ಜುಣು ಅನ್ನೋದು. ಏನ ನನಗರ ಇವ್ರ ಮನ್ಯಾಗ ಕುಂದ್ರಂಗಕ್ಕಿತ್ ನೋಡ್ವಾ. ಯವ್ವ, ನಮ್ಮ ಮನಿ ಅದಾವ RCC ಮನಿ, ಎಂತ ಜಳ ಆಗ ಒಂದಿ ಬ್ಯಾಡದ. ಹೌದ್ಲೇವ ಮೀನಾಕ್ಷಿ, ನಮ್ಮ ಅಡಿಗೆ ಮನಿ ಅಂತ ಸುಖ ಯಾ ಮನ್ಯಾಗೂ ಇಲ್ಲ ನೋಡು. ನಮ್ದ ಕಬಿ ಗಂಡಾಗ ಏನಂತಾರು, ಮಡ್ಗಿ ಮನಿಗೆ ಹಾಕ್ಸುನು ಮತ್ತೆ RCCಗೆ ಬೇಡ ನೋಡು ಅಂತ ಹೇಳ್ತಾರು. ಹೌದ್ ಬಿಡ್ಲೆ ಪಾತವ, ಮಡ್ಗಿ ಮನಿನ ಹಾಕತ್ರಿ, ಒಟ್ಟು ಲೇಟ್ ಆದ್ರೂನು ಅಡ್ಡಿನ ಇಲ್ಲ. ಹ್ಞೂನ್ರಿ ರೇಣುದಕ್ಕ, ಸ್ವಲ್ಪ ಕಟ್ಟಿಗೆಗ ಮಾರಾಕ ತಗೊಂಡೆ ಇಟ್ಕೊಂಡೆ ಇಟ್ಕೊಂಡೆ ಜಮಾ ಮಾಡಿ ಮತ್ತೆ ಹಾಕಸ್ಬೇಕು ನೋಡ್ರಿ. ಹೂನ ಪಾತಕ್ಕ, ನಮ್ದು ಮಡ್ಗಿ ಮನಿ ಇತ್ತ ಯವ್ವ, ಸುಳ್ಳ ತಗದು ಕಟ್ಟಿಗೆ ಪಟಿಗೆ ಅಲ್ಲೋ ಸಿಟ್ಟು ಇಲ್ಲೋ ಸಿಟ್ಟು ಹಾಳಾಗ್ ಹೋದ್ವ ಯವ್ವ. ಸುಳ್ಳ ಚಂದ ನೋಡಿ RCC ಮನಿ ಹಾಕ್ಸಿದಿವ ಯವ್ವ. ಯವ್ವ, ಜಳದಾಗ ಬ್ಯಾಡದ ನಮ್ಮನಿ ತ್ರಾಸ ಆಕತ್ ನೋಡು ಯವ್ವ. ಬರೇ ಮಾತಾ ಅದು ನೋಡು. ಹಾ, ಬಡ ಬಡ ಆರತಿ ಮಾಡಿ ಇಟ್ಟು ಹೋಗನ್ ನಡ್ರಿ. ಉಣ್ಣ ವಿಚಾರ ಐತೇನ ಇಲ್ಲ? ತಡಿಯ ಪರಕ, ಏನ್ ಊಟ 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 ಅಂತ ಬಡ್ಕೊಂತಿದಿ? ಒಟ್ಟು ತಡಿ ಊಟ. ಪಾಪ ಒಳಗ ಗಂಡ್ಮಕ್ಳು ಊಟಕ್ಕೆ ಕುಂತಾರ, ಎಲ್ಲ ಮುಗಿಸಿ ಎದ್ದು ಹೊರಗ್ ಬರ್ಬೇಕನ್ನ ಬೇಡ, ಹಂಗ ಹೋಗಿ ಕುಂದಿರ್ತೀನ ಅವ್ರ ಮುಂದ. ತಡಿವಾ, ನನಗರ ಸುಮಾರಕತಿ. ಗೌಡ್ರು ಉಂಡು ಹೊರಗ್ ಬರ್ಲಿ ಒಟ್ಟ ಅವ್ರು. ಅಲ್ಲ, ಸುಮ್ಮನೆ ಇಲ್ಲೇ ಪಡ್ಸಾಲಾಗ ಹಚ್ಚಿ ಕೊಟ್ಟಿದ್ರ ಆಕಿತ್ತ. ನಾಲ್ಕು ಮಂದಿ ಇದ್ವಿ ನಾವು, ಏನ ಜಗ್ ಮಂದಿಗೆ ಊಟಕ್ಕೆ ನೀಡ್ತಾ ಅನ್ನರಂಗ ಬಡಿವಾರ ಮಾಡ್ತಾಳ ಲಕ್ಷ್ಮವ್ವ. ಹಂಗಂದ್ರ ಹೆಂಗ ಪರಕ, ಪಾಪ ಅವರು ಸಸ್ತ್ಯಾರ.
ದಣದಾರ ಮುಂಜಾನಿಂದ ಮತ್ತ ಅಲ್ಲೇ ಕುಂತ್ರ ಚಂದ ಅಲ್ಲನ್ಬೆ, ಎಡಗೈಲ ನೀರ್ಕೋ ಅಂತ ಉಣ್ಣಾಕ್ ಬರ್ತತಿ. ಏನಕತಿ ಹಂಗ ಹಿಂಗ ಹೆಂಗಾರ ಆಗೋಲ್ದಕ ಕೊಟ್ಟಾಗ ಉಂಡು ಹೋದ್ರಾತ. ಪರವ ಪಾತವ ಮೀನಾಕ್ಷಿ ರೇಣವ ಬರ್ರಿ ಉಣ್ಣಾಕ ಅಡಿಗೆ ಮನಿಗೆ. ಮೀನಾಕ್ಷಿ ರೇಣವ ಪಾತವ ಲಕ್ಷ್ಮಕ್ಕ ಕರೆಯಕತ್ತಾಳ, ಬರ್ರಿ ದೌಡ. ಹ್ಞೂ ಆತ್ ತಗೋ, ನಡಿ ಹೋಗುಣ.
ಪರಕರ ರೇಣವ ಪಾತವಕರ ರೀ ಮೀನಾಕ್ಷಕರ ಹೋಗ್ರಿ ಒಳಗ್ ಒದರ್ತಾ ನೋಡ್ರಿ ಉಣ್ಣಾಕ.
ಹ್ಞೂ ರೀ ಗೌಡ್ರೆ, ಉಣ್ಣಾಕ ಹೊಂಟಿದ್ವಿ ಒಳಗ.
ಹೋಗ್ ಬರ್ರಿ ಒಳಗ. ಅಲ್ಲ, ತನ್ನ ಗೆಳತಿಯರ್ನಾದ್ರ ಊಟಕ್ಕೆ ಕರ್ದಾಳ ಪಾಪ. ನನ್ನ ಬಲಗೈ ಬಂಟ ತಿರುಕನ್ನ ಕರಿತೇನಂದ್ರ ಮರೇ ಕರಿಬೇಡ ಅಂದ್ಲಿಕ್ಕೆ ಡುಮ್ಮಿ. ತಡಿ ತಡಿ, ಇದ ಚಾನ್ಸ್ ನನಗ, ವೇಷಂಗ ಮಾಡ್ತೇನಕಿನ್ನ. ಏ ಬಾಯಿ ಬಾಯಿಲೆ.
ಹೇಳ್ರಿ ಗೌಡ್ರೆ, ಏನ್ ಅರಿಯಾತ? ಹಾ, ಉಂಡಿ ಇಲ್ಲ ಹೋಗ, ಒಟ್ ಹೊತ್ತು ಗಾಳಿಗೆ ಚೌಣ್ಯಾಗ ಮಕ್ಕೋ. ಏನ ತಲೆ ಹಿಡಿಸ್ಬಿಡ, ಬಂದರ್ಗೆ ಊಟಕ್ ನೀಡಿ ನಾವು ಊಟ ಮಾಡ್ತೇವಿ. ಕಡಪ ಒಟ್ಟು ಚಲೋ ಅಡ್ಕಿ ತಾರಪ ಇಲ್ಲಿ.
ತಡಿ ಬೇ ಕೊಟ್ಟೆ. ಅಲ್ಲ, ನಿನಗ್ ಬೇಕಾದ್ರ ನಾ ಊಟಕ್ಕೆ ಕರಿತಿದಿ ನಿನ್ ಗೆಳತಿಯರ್ನ. ನನಗೇನ ಅವ್ರನ್ನ ಕರ್ದಿದ್ಕೇನ್ ಸಿಟ್ಟಿಲ್ಲ. ಆದ್ರ ಪಾಪ ತಿರ್ಕಗ ಹೆಂಡ್ರಿಲ್ಲ ಮಕ್ಕಳಿಲ್ಲ, ಒಂದ ಏನ್ ಹಬ್ಬ ಮಾಡ್ಬೇಕ, ಊಟಕ್ಕ ಕರಿತೇನಂದ್ರ ಮರೇ ಬೇಡ ಅಂದಿ.
ತಿರಕ್ ಮಾಡ್ಯಾನ ಊಟಕ್ಕೆ ಕರಿತಿದ್ದೇನ? ಹಾ, ನನಗೇನ ಊಟಕ್ ನೀಡೋದು ದೊಡ್ಡದಲ್ಲ, ಅವನಗ ಕರದ ಏನ ಮೂರ್ ಹೊತ್ತು ನಿಷೇಧಾಗ ಇರ್ತಾನ. ತಾ ಜೋತಾಡೋದಲ್ದ ನೀನು ಕೊಟ್ಟು ಕುಡಿಸಿ ನಿನ್ನೂ ಅಳಗ್ಯಾಡೋನು ಬಾ, ಜೋತಾಡೋನು ಬಾ ಅನ್ನವದನವ.
ಲೇ ಲೇ, ನಿನ್ನ ಅವನ ನೀನ ಯಾಕ ಆಲ್ದಾಗದಿ? ಅದು ಹಿಂದಿತ್ತ, ನೀ ಒಟ್ಟು ಕುಡಿ, ನಂದು ಕುಡಿ, ನಿಂದು ಕುಡಿ ಅಂತ ಹೇಳಿ. ಈಗ ಹಂಗಾಗಿಲ್ಲ, ನಂದು ನಾ ಕುಡಿತೇನಪ್ಪ, ನಿಂದು ನೀ ಕುಡಿ ಅನ್ನಂಗಾಗೇತಿ ಏನ?
ಏಟ್ ರೇಟ್ ಏರ್ಸಿದ್ರು ನಾಚಿಕೆನ್ನದ ಇಲ್ಲ. ಒಟ್ಟ ಕುಡಿಯೋದು ಬಿಡ್ತೇನಂತ ನಿಮ್ಮ ಬಾಯಾಗ ಬರೋದೇನೇ ಇಲ್ಲ. ಎರಡು ಗಂಡ ಹೆಂಡತಿ ಏನ್ ಕಚಾರ ಪಚಾರ ನಡ್ಸ್ಯಾವ ಏನ? ಇವ ನನ್ನ ಮಗ ಅಂತೂ ಹೆಂಡತಿ ಕೈಯಾಗ ಸಿಕ್ಕ ಒದ್ದಾಡ್ತತ್ ನೋಡು ಒಂದಾತಿ.
ಆತ್ ತಗೋರ್ಲಿ, ಆಗಿದ್ದಾಗ್ಲಿ. ಇಲ್ಲಡ ನಾ ಕುಡಿಯೋದ್ ಬಿಡ್ಬೇಕಂದ್ರ ನೀ ಎಲ್ಲಾ ಹಬ್ಬಕ್ಕ ಸೀರೆ ತಗೊಳೋದ್ ಬಿಡ್ಬೇಕ.
ಸೀರೆ ತಗೊಳೋದ್ ಬಿಟ್ರ ನೀ ಕುಡಿಯೋದ್ ಬಿಡವನ?
ಹೌದು ಮತ್ತ.
ಸೀರೆ ತಗೊಳೋದ್ ಬಿಟ್ರ ಏನ್ ಉಟ್ಕೋಬೇಕ?
ಏನ್ ಉಟ್ಕೋಬೇಕ? ಮೂರು ಟುಜುರಿ ತುಂಬ್ಯಾವ ಸೀರೆ ಏನ ಮಾರಾಕ್ ಕುಂತ್ರ ಎರಡ್ ಅಂಗಡಿ ತುಂಬ್ತಾವ. ಅವನ ಮೊದ್ಲ ಉಟ್ ಹರಿ ಹರದಿಂದ ತಗೊಳವಂತಿ ಸೀರಿ. ಹೆಂಗಂದಿ?
ಸೀರೆ ಯಾವಾಗ್ಲೂ ಹರಿಯಂಗಿಲ್ಲ, ನಾವ ಬ್ಯಾಸರಾಗಿ ಬಿಡುದವನ್ನ.
ನೋಡು, ಸೀರೆ ಹರಿಯಂಗಿಲ್ಲ, ನಿಮಗ ಬ್ಯಾಸರಾಗಿ ನೀವು ಬಿಡ್ತೀರಿ. ಎಣ್ಣಿನೂ ಹಂಗ ಏನ ನಮಗ ಆದ್ ಬ್ಯಾಸರ ಆಗುದಲ್ಲ, ನಾವು ಎಣ್ಣಿಗ್ ಬ್ಯಾಸರ ಆಗ್ಬೇಕ. ಅದ್ ಹೇಳ್ಬೇಕ ನನಗ, ನಿನಗ ಕುಡಿದು ಕುಡಿದು ನಿನ್ ಹೊಟ್ಟೆಗೆ ಹೋಗಿ ಬ್ಯಾಸರ ಆಗೈತಿ, ಇನ್ ಮೇಲೆ ನೀ ಅಂಗಡಿಗೆ ಬರ್ಬೇಡ ಅಂತ ಹೇಳು ಮಟ ನಾವು ಕುಡಿಯೋರ್ ನೋಡು. ಹೆಂಗಂದಿ?
ಇಲ್ಲೋಡ, ಹಬ್ಬದ ದಿನ ನನ್ನ ತಲಿ ಕರಮ್ಮ ಮಾಡ್ಬೇಡ ಮತ್ತ.
ಗರಂ ಮಾಡಾಕತ್ತಿದ್ದು ನೀನ, ನಾ ಅಲ್ಲ. ನನ್ನ ಬಲಗೈ ಬಂಟಗ ಏನ ನನ್ನ ತಿರ್ಕಪ್ಪಗ ಊಟಕ್ಕೆ ನೀಡ್ತೀಯೋ ಇಲ್ಲೋ, ಯಾಡ್ರಾಗ ಒಂದ್ ಹೇಳ.
ಯವ್ವ ಹೋಗ್ಲಿ ಬಿಡ, ಇದನ್ನ ಯಾವ ಇಟ್ಕೊಂಡಿನ ರಾತ್ರಿ ಎಲ್ಲ ಕೊರಿತಾ ನಿನ್ನ ತಲಿ ಹಿಡಿಸಿ ಯಾಕಾಗೋಲ್ದಕ್ಕ? ಆ ಭಾಡ್ಯ ನಿಚ್ಚಳಿದ್ರ ಏನ್ ಕರೆದು ಉಣಿಸ್ಬೋದು, ಯಾವಾಗಿದ್ರು ನಿಷೇಧಾಗ ಇರ್ತೈತಿ ಮೂಳಿ. ಹ್ಮ್ ಹ್ಮ್ ಆತ್ ತಗೋ, ಕರ್ಕೊಂಡ್ ಬರೋಗ್ತಿರ್ಕಪ್ಪನ, ನೀಡ್ತೇನೆ ಊಟಕ್ಕ. ಒಟ್ಟ ನೆಟ್ಟಗ ಬಾ ಅನ್ನ.
ಹ್ಮ್ ಆತ್ ತಗೋ, ಕರ್ಕೊಂಡ್ ಬರ್ತೇನಿ.
ನಾ ಹೋಗ್ಲಾ ಈಗ?
ಹೋಗ್ಲಿ, ನಿನ್ಯಾರು ಹಿಡ್ಕೊಂಡು ನಿಂತಾರ?
ಒಳ್ಳ ಬಳ್ಳ ಒದ್ರ ಬೇಡ, ಬಾಯಿ ಬಾಯಿ ಅಂತ.
ಹ್ಮ್ ಆತ್ ತಗೋ, ತಿರ್ಕಪ್ಪನ್ನ ಕರ್ಕೊಂಡ್ ಬರ್ತೇನಿ.
ಹ್ಮ್ ಹ್ಮ್ ಹೋಗು ಯಪ್ಪ. ಒಟ್ಟು ಚಲೋ ಹಾಲಡಿಕೆ ಇದ್ರ ಕೊಡಿ ಇಲ್ಲೇ.
ಯವ್ವ, ಹಾಲಡಿಕಿ ಖಾಲಿ ಆಗ್ಯಾವ, ಚಾಲಿ ಅಡಿಕೆ ಅದಾವ. ಬ್ಯಾಡ ತಡಿ, ನಿನಗ ಅಲ್ಲಿಗೆ ಬರುದಿಲ್ಲ. ಆ ಗುಡಿ ಕಡೆ ಹೊಂಟನಿ, ಹಾಲಡಿಕಿ ತಗೊಂಡ್ ಬಂದ್ ಕೊಡ್ತಾನಂತ.
ಆ
ಅಂಗಡಿಗೆ ಹೋಗಿ ಅಡ್ಕಿ ತಂದು ಕೊಡ್ತೇನಿ, ಇಲ್ಲೇ ಕುಂದ್ರ.
ಹಾ ಹಾ ಆತ್ ತಗೋ. ನನ್ನ ಸಸಿ ಕೈಯಾಗಿಂದ ಅಡಿಗೆ ಉಂಡು ಉಂಡು ಬ್ಯಾಸರಾಗಿತ್ತು ನೋಡು. ಮ್ಯಾಲ್ಗೆ ಅನ್ನೋದು ಕೆಟ್ಟ ಹೋಗಿತ್ತ. ಆದ್ರೂ ಹೊಸ ಸಸ್ಯಾರ ಅಡ್ಡಿ ಇಲ್ಲ, ಹೊಸ ನಮನೀನ ಅಡಿಗೆ ಮಾಡ್ಯಾರ. ಆದ್ರೂ ಬದ್ನಿಕಾಯಿ ಎಣಗಾಯಿ ಭಾರಿ ಸಿವಿ ಮಾಡ್ಯಾರ ನೋಡು. ಹಾ, ಏನೇನ್ ಹಾಕ್ಯಾರ ಏನ, ಘಮ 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 ಅಂತತಿ. ಎಷ್ಟು ಚಂದ ಕುಚ್ಚಾರ, ಹುಳಿ, ಉಪ್ಪು, ಖಾರ, ಬೆಲ್ಲ ಎಲ್ಲ ಹುಳಿ.
ಯಮ್ಮ, ಅಡಿಗೆ ಹೆಂಗಾಗಿತ್ ಬೇ?
ಸಂತಪ್ಪ, ನಿನ್ ಹೆಂಡತಿ ಮಲ್ಲವ್ ಮಾಡಿದ್ದು ಏನ್ ಸಿವಿ ಆಗಿತ್ತ ಪಚಡಿ? ಅದಕ್ಕ ಏನಪ್ಪ ಅದು, ಬೇಬಿ ಕಾರ್ನ್ ಅಂತಪ್ಪ, ಅಂತದ್ ಹಾಕ್ಯಾಳ, ಹಸೆ ಕೊಬ್ಬರಿ ಹಾಕ್ಯಾಳ, ಹೆಸರು ಬ್ಯಾಳಿ ಹಾಕ್ಯಾಳ, ಉಳ್ಳಾಗಡ್ಡಿ, ಸೌತಿಕಾಯಿ, ಗಜ್ರಿ, ಮತ್ ಮ್ಯಾಲೆ ಎಣ್ಣಿ ಏನೇನ ಹಾಕಿ ಒಗ್ಗರಣೆನ ಕೊಟ್ಟಾಳ. ಅದಕ್ಕ ಏನ್ ಸಿವಿ ಆಗಿತ್ತ ಯಪ್ಪ. ಆದ್ರೂ ಮಲ್ಲವನ ಕೈಯಾಗ ಅಡಿಗೆ ಸೂಪರ್ ಆಕತ್ ಬಿಡು. ರೀ, ನಿಮ್ಮ ಅಜ್ಜಿ ಬಾಯಾಗ ನನ್ನ ಹೆಸರು ಮಲ್ಲವ್ವ ಕಲ್ಲವ್ವ ಅಂತ ಏನೇನೋ ಕರೀತಾರ.
ಇರ್ಲಿ ಬಿಡ ಮಲ್ಲಿಕಾ, ನಿನ್ ಹೆಸರೇನ ಚೇಂಜ್ ಆಗಂಗಿಲ್ಲ. ಪಾಪ ನಮ್ಮ ಅಜ್ಜಿ ಹಳೆ ಕಾಲದವ್ರ, ಅವ್ರಿಗೆ ಅನ್ನಕ್ ಬರೋದಿಲ್ಲ.
ಸಂತು, ನಿನ್ ಹೆಂಡತಿ ಕೈಯಾಗಿನ ಅಡಿಗೆ ಸೂಪರ್ ರಂಗ.
ಹ್ಮ್, ಆತ್ ತಗೋರ್ಬೆ.
ಹೌದೌದು, ನಿಮ್ಮ ಅಜ್ಜಿ ಪಾಪ ಹಳೆ ಕಾಲದವ್ರು, ಡೈಲಾಗ್ ನೋಡಿದ್ರ ಹೊಸ ಪಿಕ್ಚರ್ ಇಂದ ಶಾಣೆ ಅದಿರ್ ತಗೋರಿ.
ಇರ್ಲಿ ಬಿಡ, ನಾ ಎಲ್ಲ ನಮ್ಮಮ್ಮಗ ನಿನ್ನ ಮಲ್ಲಿಕಾ ಅಂತ ಕರಿಬೇಕ, ಹಂಗ ಕಲಿಸ್ತೇನಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ.
ನಡಿ ನಡಿ, ಹೊತ್ತಾತ ಏನ, ಬೆಳಗ್ಗೆ ಆಫೀಸಿಗೆ ಜಲ್ದಿ ಹೋಗ್ಬೇಕ.
ಆತ್ ಬರ್ರಿ.
ಯಮ್ಮ, ನನಗೊಂದ್ ಹೋಳ ಅಡ್ಕಿ ಕೊಡ್ಬೆ, ಚಲೋ ಅವ.
ನನ್ನಂತೆ ನೀವು ಖಾಲಿ ಆಗ್ಯಾವ ಯಪ್ಪ ಅಡಿಕಿ. ನಿಮ್ಮಪ್ಪ ಹೋಗ್ಯಾನ ಚಲೋ ಅಡಿಕೆ ತಗೊಂಡ್ ಬರ್ತಾನಂತ ಹೇಳಿ, ಇನ್ನ ಮಟ ಬಂದೇ ಇಲ್ಲ. ಅವಂದ ಹಾದಿ ಕಾಯಕ್ ಕುಂತಾನಿ. ಅಡಿಕೆ ಬೇಕನ್ರಿ ಅಣ್ಣ? ಇಲ್ಲ ಅದಾವ್ರಿ ಅಡಿಗೆ ಮನ್ಯಾಗ, ತಗೊಂಡ್ ಬರ್ತೇನೆ ತಡ್ರಿ. ಅಡಿಕೆ ಕೇಳಾಕತ್ತಿದ್ದ ಅಮ್ಮಗ, ಈಕಿಗೇನ್ ಅಡಿಕೆ ಕೇಳಿಲ್ಲ ಏನಿಲ್ಲ, ಒಟ್ಟ ಒಣ ಹಿರೇತನ ಮಾಡಾಕ ಕಾಯ್ತಿರ್ತಾಳ. ನನ್ನ ಗಂಡಗ ಏನ್ ಬೇಕು ಏನ್ ಬೇಡ ತಂದು ಕೊಡಾಕ ನಾ ಇಲ್ಲದೇನಿ. ಅವ್ನ್ ಹೆಂಡತಿ ದೊಡ್ಡ ಬಂದ ಬಿಡ್ತಾಳ ಹಂಗ.
ತಡಿಬೇ ಅಮ್ಮ, ಅತ್ತಿಯಮ್ಮಾರ ಒಳಗದಾವಂತ ಅಡ್ಗಿ ಮನ್ಯಾಗ ಅಡ್ಕಿ ತರಕ್ ಹೋಗ್ಯಾರ.
ತಾವಂತನ? ಬೇಷಾತ್ ಬಿಡು. ಅಕ್ಕಿ ಬರೋದ್ರಾಗ ಇವ್ ನನ್ನ ಗಂಡನ ಮೊದ್ಲು ಕರ್ಕೊಂಡ್ ಅತ್ತಾಗ ಹೋಗ್ಬೇಕ. ರೀ, ಏನ್ರಿ?
ಏನ?
ಒಂದ್ ಸ್ವಲ್ಪ ಬರ್ರಿ ಇಲ್ಲಿ, ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳೋದೈತಿ.
ಇಂಪಾರ್ಟೆಂಟ್ ಮ್ಯಾಟ್ರ?
ಹ್ಮ್.
ತಡಿ, ಒಂಚೂರ ಅಡ್ಕಿ ಹಾಕೊಂಡ ಹೋಗೋಣ.
ಥೋ, ಅದೆಲ್ಲ ಗೊತ್ತಿಲ್ಲ, ಅಡ್ಕಿ ಆಮೇಲೆ ಹಾಕೊಳ್ಳುವಂತ್ರಿ. ನಾ ಅರ್ಜೆಂಟ್ ಹೇಳ್ಬೇಕೀಗ.
ಇಲ್ಲೇ ಹೇಳ.
ಇಲ್ಲೆಲ್ಲ ಹೇಳೋ ವಿಷಯ ಅಲ್ಲ, ಬರ್ರಿ ಇಲ್ಲೇ ಹೇಳ್ತೇನಿ. ಅಯ್ಯ ಹುಡುಗ, ಅಡ್ಕಿ ತರಾಕತ್ತಾಳ ಅತ್ತಿಗೆಮ್ಮ ಅಂದ ಬರಕ್ನೆ ಹೋಗಿ ಬಿಡ್ತಾನೆ. ಯಪ್ಪ ರಮೇಶ, ಬಾ ಇಲ್ಲಿ.
ಏನ?
ಏನಿಲ್ಲ, ನಾ ಮೊನ್ನೆ ಕಾಲ್ ಮಾಡ್ಯಾಕ ರಾತ್ರಿ 2 ಗಂಟೆ ಸುಮಾರ ಎದ್ದಿದ್ದೆ. ನೀನ ಹೊರಗ್ಲಿಂದ ಅವಾಗ ಮನಿಗ್ ಬಂದಿಲ್ಲ, ಎಲ್ಲಿ ಹೋಗಿದ್ದೆ ಅಲ್ಲಿ ಮಠ ನೀನ?
ಆ ಅಮ್ಮ ಎದ್ದಿತ್ಲನ? ಆಕಿ ನೋಡೇ ಇಲ್ಲ ನಾನ, ಹಂಗ ಬಂದೇನ್ ಒಳಗ. ನಾನ ಎಲ್ಲಿ ಹೋಗಿಲ್ ಬೇ ಅಮ್ಮ, ಕಾಲ್ ಮಾಡ್ಯಾಕ ಹೋಗಿದ್ದೆ ಹೊರಗ.
ಸುಳ್ಳು ಹೇಳ್ಬೇಡ, ಗಾಡಿ ತಗೊಂಡ ದುಗುಸ್ಕೊಂತ ಬಂದ ಅಲ್ಲಿ ಹಚ್ಚಿದಿ, ಹಚ್ಚಿ ಸಪ್ಪಳಿಲ್ದಂಗ ಒಳಗ್ ಬಂದಿ. ನನಗೂ ಕಿವಿ ಕೇಳಂಗಿಲ್ಲ, ಕಣ್ಣ ಸರಿಯಾಗಿ ಕಾಣಿಸ್ತಾವ.
ನಮ್ಮ ಅಮ್ಮನ್ನ ನೋಡ್ಲಿಲ್ಲ ನೋಡ್ ನಾನ. ಆತ ಬಿಡು, ಈಕಿ ಕೈಯಾಗ ಏನ್ರ ಸಿಕ್ಕೊಂಡೆ ಅಂದ್ರ ನನಗ್ ಉಳ್ಗಾಲಿಲ್ಲ. ಏನ್ ಹೇಳಿ ಅದ ಯಮ್ಮ, ನಾನು ಕಂಪನಿಯವ್ರಿಗೆ ಒಂದು ಅರ್ಜೆಂಟ್ ಮೇಲ್ ಕಳಿಸ್ಬೇಕಾಗಿತ್ತ.
ಮ್ಯಾಲೆ?
ಮ್ಯಾಲ ಅಲ್ವೇ, ಮೇಲ.
ಹಂಗಂದ್ರ ಏನ್ಲಾ ಅದ?
ಹಂಗಂದ್ರ ಮೆಸೇಜ್ ಅದ ಅಂತದನ್ನ ಕಳಿಸ್ಬೇಕಾಗಿತ್ತು. ಒಳಗ್ ನೋಡಿದ್ರ ಟವರ ಬರ್ಬಾರ್ದು ಬೇ ಫೋನಿಂದ. ಅದಕ್ಕ ಗುಡಿ ಅಂತೇಳಿ ಹೋಗಿ ಮತ್ತ ಅದನ್ನೆಲ್ಲ ಮೇಲ್ ಕಳಿಸಿ ಬಂದು ಮಕ್ಕೊಂಡೆ ಹೊಳ್ಳಿ. ಅದು ಸಪ್ಪಳಿ ಇಲ್ದಂಗ ಯಾಕೆ ಬನ್ನಿ ಅಂದ್ರ, ನೀವು ಎಲ್ಲಾರು ಮಕ್ಕೊಂಡಿರ್ತೀರಿ, ಪಾಪ ನಾನು ಗಾಡಿ ಸಪ್ಳ ಮಾಡಿದ್ರ ನಿಮ್ ನಿದ್ದಿ ಹಾಳಾಗ್ಬಾರ್ದಂತ ಹೇಳಿ ಮೆಲ್ಲಕ ಬಂದ್ಯಾ.
ಅಯ್ಯ ಹೌದನ? ಹುಚ್ಚ ಅವ್ರು ಹುಚ್ಚ. ಹಂಗ ಹಸೆ ಮೈ ಐತಿಗ ಏನ ರಾತ್ರಿ ಪಾತ್ರಿ ಹಂಗ ಹೊರಗ್ ಹೋಗ್ಬೇಡ. ಹಂಗೇನ್ರ ಕಳ್ಸೋದಿದ್ರ ಮ್ಯಾಲೆ ಮ್ಯಾಲ್ಗಿ ಮೇಲೆ ಹೋಗ ಹುಚ್ಚ, ಟವರ್ ಬರ್ತೈತಿ ಫೋನಿಂದ. ನಾ ಮತ್ತ ನಿಮ್ಮ ಅತ್ತಿ ಕೂಟ ದಿಲ್ಲಿಯಿಂದ ಫೋನ್ ಮಾಡಿರ್ತಾಳಲ್ಲ, ಮ್ಯಾಲ ಅಟ್ಲ ಮೇಲೆ ಹೋಗಿ ಮಾತಾಡ್ತೀನಿ, ಅಷ್ಟು ಚಂದ ಕೇಳ್ತತಿ.
ಹೌದನ್ ಬೇ ಅಮ್ಮ? ಅಯ್ಯೋ, ನನಗ ಗುರ್ತಾಯ್ತಿದ್ದಿಲ್ಲ. ಇನ್ಮೇಲೆ ಹಂಗೇನಾರ ಫೋನ್ಯಾಗ ಕೆಲಸ ಇದ್ರ ಮ್ಯಾಳ್ಗಿ ಮೇಲೆ ಹೊಕ್ಕನಿ ಆತ.
ಹ್ಮ್, ಆತ್ ತಗೋರ್ಪ, ಹೋಗ್ರಿ. ಒಟ್ಟು ಮಕ್ಕೊಂಡು ನಿದ್ದಿ ಮಾಡ್ರಿ. ಏನ ಮುಂಜಾನೆ ದೌಡ್ ಎದ್ದೀರಿ ನಸಿಕ್ನಾಗ.
ಹ್ಞೂ, ಆತ್ ತಗೋರ್ಬಿ.
ಎಲ್ಲಿ ಹೋದ್ರು ಎಲ್ಲಾರು? ಯಮ್ಮ, ಎಲ್ಲಿ ಹೋದ್ರು ಬೇ? ಅಡಿಕೆ ತಂದೇನಿ, ಯಾರು ಇಲ್ಲ ಇಲ್ಲಲ್ಲ. ಮಕ್ಕಳಕ್ ಹೋದ್ರ ಏನವಾ ಪ್ರೇಮ? ಒಳಗ್ ಹೋದ್ರು ನೋಡಿತ್ತಾಗ. ಹೌದನ್ಬೇ? ಹ್ಮ್, ಆತ್ ತಗೋ. ತಂಬ ಇಲ್ಲಿ, ನನಗ ಅಡಿಕೆ ಬೇಕ. ಒಟ್ಟ ಎಲೆ ಸುಣ್ಣಾನು ಕೊಡು. ಹ್ಞೂ ಯಮ್ಮ.